ಮಹೇಂದ್ರನಾಥನ ಅಧ್ಯಾಪಕ ವೃಂದದಲ್ಲಿ ಸಿ ಎಚ್ ಟಾನಿ ಎಂಬುವರೊಬ್ಬರಿದ್ದರು. ಇವರು ಇಂಗ್ಲಿಷ್ ಪ್ರಾಧ್ಯಾಪಕರು. ಮಹೇಂದ್ರನಾಥನ ಪ್ರತಿಭೆಯನ್ನು ಗುರುತಿಸಿದ್ದಂತಹ ಇವರಿಗೆ ಅವನ ಮೇಲೆ ವಿಶೇಷ ಒಲವು. ಸಿ ಎಚ್ ಟೌನಿ ನಿವೃತ್ತರಾಗಿ ಇಂಗ್ಲೆಂಡಿಗೆ ತೆರಳಿದ ಮೇಲೂ ಕೂಡ ಮಹೇಂದ್ರನಾಥನೊಂದಿಗೆ ಪತ್ರ ಸಂಪರ್ಕವನ್ನು ಇಟ್ಟುಕೊಂಡಿದ್ರು. ವಿದ್ಯಾರ್ಥಿ ದಶೆಯಲ್ಲಿ ಸ್ವಂತ ಆಸಕ್ತಿಯಿಂದ ಮಹೇಂದ್ರನಾಥ ಅಧ್ಯಯನ ಮಾಡದ ವಿಷಯವೇ ಇಲ್ಲ ಅಂತನ್ನಬಹುದು. ಮನು, ಯಾಜ್ಞವಲ್ಕ್ಯ, ಬೃಹಸ್ಪತಿ ಮುಂತಾದವರ ಸಂಹಿತೆಗಳು, ಭಾರತೀಯ ಷಡ್ದರ್ಶನಗಳು, ಜೈನ ಬೌದ್ಧ ದರ್ಶನಗಳು, ಇತಿಹಾಸ ಪುರಾಣ ಇವುಗಳಲ್ಲಿ ಮಹೇಂದ್ರನಾಥ ಪರಿಣತಿ ಪಡೆದಿದ್ದ. ಪ್ರಾಚೀನ ಸಂಸ್ಕೃತ ವ್ಯಾಕರಣ ಗ್ರಂಥಗಳಲ್ಲಿ ಆತ ವಿಶೇಷವಾದಂತಹ ವಿದ್ವತ್ತನ್ನು ಕೂಡ ಸಂಪಾದಿಸಿದ್ದ. ಜೊತೆಗೆ ಪಾಶ್ಚಾತ್ಯ ತತ್ವಶಾಸ್ತ್ರ, ಚರಿತ್ರೆ, ಸಾಹಿತ್ಯ, ರಾಜಕೀಯ ಅರ್ಥಶಾಸ್ತ್ರ ಇವುಗಳನ್ನೆಲ್ಲ ಆಳವಾಗಿ ಅಧ್ಯಯನ ಮಾಡಿದ್ದ. ಇದರೊಂದಿಗೆ ಖಗೋಳಶಾಸ್ತ್ರ ಹಾಗೂ ಆಯುರ್ವೇದಗಳಲ್ಲಿ ಕೂಡ ಆತನಿಗೆ ವಿಶೇಷವಾದ ಆಸಕ್ತಿ. ಆ ಕಾಲದ ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿಗಳಂತ ಮಹೇಂದ್ರನಾಥನಿಗೂ ಕೂಡ ಇಂಗ್ಲೆಂಡಿಗೆ ಹೋಗಿ I C S, Indian Civil Service, Indian Cooking Service ಅಲ್ಲ, ಪರೀಕ್ಷೆ ಪಾಸ್ ಮಾಡಿಕೊಂಡು ಬರಬೇಕು ಅಂತನ್ನುವ ಆಸೆ ಇದ್ದಿತ್ತು. ಆದರೆ ಅನೇಕ ಕೌಟುಂಬಿಕ ಕಾರಣಗಳಿಂದಾಗಿ ಆತ ಅದಕ್ಕೆ ಮುನ್ನವೇ ಉದ್ಯೋಗ ರಂಗವನ್ನ ಪ್ರವೇಶಿಸಬೇಕಾಯಿತು.